ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಸೊ ಹಾಗಾಗಿ ನಾನು
ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ. ಕನ್ನಡ ವಿರೋಧಿ ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ. ವಿರೋಧಿ ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ. ಕಾನೂನು ವಿದ್ಯಾರ್ಥಿಗಳಿಗೆ ಮಾನಸಿಕ ಹಿಂಸೆ ನೀಡುತ್ತಿರುವ ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ. ಆತ್ಮೀಯ ಎಲ್ಲ ನನ್ನ ಪ್ರೀತಿಯ ಭೀಮ ಬಂಧುಗಳೇ, ಇವತ್ತೇನು ಕ್ರೈಸ್ಟ್ ಅಕಾಡೆಮಿ ವಿರುದ್ಧ ಹಲವಾರು ದಲಿತ ಸಂಘಟನೆ ಮುಖಂಡರು, ಹೋರಾಟಗಾರರು, ಎಲ್ಲ ಮಹಿಳಾ ಅಧ್ಯಕ್ಷರುಗಳು ನಾವೇನು ಇವತ್ತು ಸೇರಿದ್ದೀವಿ.
ಗೊತ್ತಿಲ್ಲ, ಯಾಕಂದ್ರೆ ಇಲ್ಲಿರೋ ಒಳಗಡೆ ಒಬ್ಬ ಫಾದರ್ ಇದ್ದಾನೆ, ಅವ್ನ್ ಮದುವೆ ಆಗಿಲ್ಲ. ಅವ್ನ್ ನನಗೆ ಕಳಿಸ್ತಾನೆ, ಲಬ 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 ಅಂತ ಬಡ್ಕೊಂಡು ಒಂದು ವಿಡಿಯೋ ಕಳಿಸ್ತಾನೆ, ಸ್ಟ್ರೈಕ್ ಮಾಡಬೇಡ್ರಿ ಅಂತ ನೈಟು. ನಾನು ಹೇಳ್ದೆ, ನೀವು ಸ್ಟ್ರೈಕ್ ಮಾಡಬೇಡ್ರಿ ಅಂತ ಹೇಳಿದ್ರೆ ಆ ಮಕ್ಕಳಿಗೆ ಹಾಲ್ ಟಿಕೆಟ್ ಕೊಟ್ಟು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಕೊಡ್ರಿ ಅಂತ ಹೇಳಿದ್ರೆ, ಆತನಿಗೆ ಮದುವೆ ಇಲ್ಲ, ಮಕ್ಕಳಿಲ್ಲ, ದೇವರಿಲ್ಲ, ಏನು ಇಲ್ಲ, ಆತನಿಗೆ ಕರ್ಟಸಿ ಅನ್ನೋದೇ ಇಲ್ಲ. ಆದ್ರೆ ನಾನು ಪಾದ್ರಿ ಅಂತ ಹೇಳ್ತಾನೆ, ನನಗೆ ಗೊತ್ತಿಲ್ಲ ಇದು ಅಂತ. ನಮ್ಮ ನಾಡಲ್ಲಿ, ನಮ್ಮ ತುಮಕೂರಿನಲ್ಲಿ, ಚಿತ್ರದುರ್ಗದಲ್ಲಿ, ಬಾಗಲಕೋಟೆಯಲ್ಲಿ, ಹುಬ್ಳಿನಲ್ಲಿರುವಂತ ಮಠಗಳಲ್ಲಿ IAS officer, IPS ಆಫೀಸರ್ಗಳು ಹುಟ್ಟು ಬಂದಿದ್ದಾರೆ. ಆದ್ರೆ ಈ ಕ್ರೈಸ್ತ ಧರ್ಮ ಶಾಲೆನಲ್ಲಿ ಎಲ್ಲ ಟೆರರಿಸ್ಟ್ಗಳು ಹುಟ್ಟು ಬರ್ತಾರೆ ಅಂತ ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತೇನು ಮಕ್ಕಳನ್ನ ಆಚೆಗೆ ಹಾಕಿದ್ದಾರೆ, ಅವರು ದಾರಿ ತಪ್ಪಿದ್ರೆ ಏನಾಗ್ತಾರೆ ಅನ್ನೋದು ಕಾರಣ ನಾನು ಹೇಳ್ತಾ ಇದ್ದೀನಿ. ಈಗ ಉದಾಹರಣೆಗೆ ಅದ್ಯಾರೋ ಒಂದು ಹುಡುಗ, ಬನ್ನೇರುಘಟ್ಟದ ಹುಡುಗ, ಟಾಟಾ ಇಲ್ಲಿ ಹೋಗ್ತಾ ಇದ್ರಲ್ಲ ನಮ್ ಕಣ್ಮುಂದೆ, ಆ ತರ ಗಾಡಿ ಓಡಿಸ್ತಾನೆ. LLB ಮಾಡ್ಬೇಕಾಗಿದ್ದ ಒಬ್ಬ ವಿದ್ಯಾರ್ಥಿ ಹಂಗ್ ಮಾಡ್ತಾನೆ ಅಂದ್ರೆ, ಯಾಕಂದ್ರೆ ಇವ್ರಿಗೆ ಪಾದ್ರಿಗಳಿಗೆ ಏನು ಗೊತ್ತಿಲ್ವಲ್ಲ, ಹಾಗಾಗಿ ಇವರು ಹೋಗಲ್ಲ, ಈ ವಿದ್ಯಾರ್ಥಿಗಳ ಸಮಸ್ಯೆ ಕೇಳಕ್ ಹೋಗಲ್ಲ. ನಾವು ನಮ್ಮ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದಂತ ಬಸವರಾಜ
ಕೆಲಸ, ನ್ಯಾಯ ಒದಗಿಸೋ ಕೆಲಸ, ಸಂವಿಧಾನ ಎತ್ತಿ ಹಿಡಿಯೋ ಕೆಲಸ, ಅದ್ರ ಜೊತೆ ನಾನು ಎಂದೆಂದಿಗೂ ನಿಂತಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಇವತ್ತಿನ ದಿನ ಏನು ನಡೀತಾ ಇದೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಹರಿರಾಮ್ ಅವರು ಬಹಳ ಸವಿಸ್ತಾರವಾಗಿ, ಬಹಳ ಪ್ರತಿ ಪ್ರತಿ ಎಲೆ ಎಲೆಯಾಗಿ ಬಿಡಿಸಿ ಹೇಳಿದ್ದಾರೆ.
ಅವನಿಗೆ ಹಾಲ್ ಟಿಕೆಟ್ ಇಶ್ಯೂ ಮಾಡಿ ಎಕ್ಸಾಮ್ ಕೂಡ ಅವನು ಬರೀತಿದ್ದಾನೆ. ನಮ್ಮ 23 ಜನ ನಾವೇನು ಎಲ್ಲ ಕನ್ನಡದವ್ರು ಇದ್ದೀರೋ ಅವ್ರಿಗೆ ಯಾರಿಗೂ ಕೊಟ್ಟಿಲ್ಲ ಸರ್. ಈ ತರ ಮಾಡಿ ನಾವು ಗಗನ ಸ್ಲಿಪ್ನ ನಮ್ಮ ಫಾದರ್ ಅವರು ತಗೊಂಡು ಹೋಗ್ತೀವಿ. ಫಾದರ್ ಏನಂತ ಹೇಳ್ತಾರೆ ಅಂದ್ರೆ, ನಿಂಗೆ ಅಷ್ಟು ಪವರ್ ಇದ್ರೆ ಹೋಗಿ ಕೋರ್ಟಿಂದ ತಗೊಂಬಾ, ಇಲ್ಲೇನು ನನ್ನ ಹತ್ರ ಮಾತಾಡ್ಲೇ ಬೇಡ, ಗೆಟ್ ಔಟ್ ಅಂತ ಹೇಳಿ ಪೇಪರ್ನ ಎತ್ತಿ ಆ ಕಡೆ ಹಾಕ್ತಾರೆ ಸರ್. ಅವು ಕೋರ್ಟ್ ಹತ್ರ ಹೋದ್ರೆ.
ಹೇಳ್ತಾರೆ ಸರ್. ನಾವು KSLಗೆ ಹೋದ್ರೆ ಅವ್ರೇನ್ ಹೇಳ್ತಾರೆ ಅಂದ್ರೆ, ನನ್ನ ಕೈಯಲ್ಲಿ ನಿಮ್ಮ ಅಟೆಂಡೆನ್ಸ್ ಏನು ಇಲ್ಲ, ಎಲ್ಲ ನಿಮ್ಮ ಫಾದರ್ ಹತ್ರ ಇದೆ, ಅಲ್ಲೇ ಹೋಗಿ ಅಂತ ಹೇಳ್ತಾರೆ ಸರ್. ಇಲ್ಲಿ ಹೆಂಗ್ ಆಗಿದೆ ಅಂದ್ರೆ ಅಲ್ಲಿಂದ.
ನಮ್ಮ ಯುವಕರಿಗೆ, ನಮ್ಮ ವಿದ್ಯಾರ್ಥಿಗೆ, ಅವರೆಲ್ಲರಿಗೂ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಈ ಹೋರಾಟಕ್ಕೆ ಎಂದೆಂದಿಗೂ ನಾನು ನಿಂತಿರ್ತೀನಿ. ಜ್ಞಾಪಕ ಇಟ್ಕೊಳ್ಳಿ, ನಮಗೆ ಯಾವತ್ತಾರು ಬದಲಾವಣೆ ಪರಿವರ್ತನೆ ಆಗಿದೆ ಅಂದ್ರೆ ಯಾರೋ ಮೇಲಿಂದ ದಯಾ ದಾನ ದಾಕ್ಷಿಣ್ಯ ಮಾಡಿರೋದ್ರಿಂದ ಅಲ್ಲ, ತಳಮಟ್ಟದ ಹೋರಾಟದಿಂದ. ಆ ಹೋರಾಟನೇ ನಮ್ಮ ಬಹಳ ಮುಖ್ಯ ಆಗಿರೋದು. ಆರ್ಟಿಕಲ್ 19 ಕೂಡ ನಮಗೆ ಹೋರಾಟದಲ್ಲಿ ಒಂದು ಸಾಂವಿಧಾನಿಕವಾಗಿ ನಮಗೆ ಹಕ್ಕು ಕೊಡುತ್ತೆ. ನಮ್ಮ ಮಾದರಿಗಳಾದ ಬಾಬಾ ಸಾಹೇಬ್ರ ತಂದೆ ಪೆರಿಯಾರಿನ ಹೋರಾಟಗಳು ಇದೇ ರೀತಿ ಒಂದು ರೀತಿ ಕೆಂಪನಂಟೆ ಮಹಾ ಸತ್ಯಾಗ್ರಹ ಬರಬೇಕು ಅಂದರೆ ಮಕ್ಕಳಿನ ಮನಸ್ಥಿತಿ ವಿಶಾಲವಾಗಿ ಬೆಳೆಸಬೇಕು, ಅವರ ಕಲ್ಪನಾಶಕ್ತಿ ಬೆಳೆಸಬೇಕು, ಅವರ ಒಂದು ಸಮಾಜ ಸೇವೆ ಮನಸ್ಥಿತಿ, ಅವರ ಒಂದು ಸಮಾಜ ಮಾಡ್ತಾ ಇದೆ. ಅದರ ಒಂದು ಈ ರೆಮಿಡಿಯಲ್ ರೀತಿಯ ಕೆಲಸಗಳಲ್ಲಾಗಿರ್ಬೋದು, ಈ ಬೇರೆ ಬೇರೆ ಚಟುವಟಿಕೆಗಳಾಗ್ತಾ ಇರೋದ್ರಿಂದ ಆಗಿರ್ಬೋದು, ಈ ಒಂದು ತಾರತಮ್ಯದ ರೀತಿ ಮಾಡಿ ಒಂದು ಭಯದ ವಾತಾವರಣ ಹುಟ್ಟಾಕ್ತಾ ಇದ್ದಾರೆ. ಈ ಭಯದ
ನೇತೃತ್ವದಲ್ಲಿ ಪ್ರತಿಭಟನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಹಕ್ಕೊತ್ತಾಯಗಳನ್ನ ಈಗ ನಮ್ಮ SP ಸಾಹೇಬರಿಗೆ ಹಾಗೂ ಕಾಲೇಜಿನ ಆಡಳಿತ ಮಂಡಳಿಯ ಮುಖ್ಯಸ್ಥರಿಗೆ ನಾವೆಲ್ಲ ಹೋರಾಟಗಾರ ಪರವಾಗಿ ಇವತ್ತು ಸಲ್ಲಿಸ್ತಾ ಇದ್ದೀವಿ. ಇದು ಈಡೇರುತ್ತೆ ಅನ್ನೋ ನಂಬಿಕೆಯಲ್ಲಿ ಇವತ್ತು ಸಲ್ಲಿಸ್ತಾ ಇದ್ದೀವಿ. ಇಲ್ಲಾಂದ್ರೆ ಮುಂದಿನ ಹೋರಾಟ ಇನ್ನಷ್ಟು ತೀವ್ರತೆಯನ್ನ ಕಾಣುತ್ತೆ ಅಂತ ಹೇಳೋದ್ರ ಮುಖಾಂತರ ನಮ್ಮ ಬೇಡಿಕೆಗಳನ್ನ ಅವ್ರ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಏನು Christ Academy Institute of Law ಸಂಸ್ಥೆಯಲ್ಲಿ ನಡೆಯುತ್ತಿರುವ ವಿದ್ಯಾರ್ಥಿಗಳ ಮೇಲಿನ ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯ, ತಾರತಮ್ಯ ಮತ್ತೆ ಅಮಾನವೀಯ ಮತ್ತು ದುರಾಡಳಿತ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಮನವಿ.
ಎಮರ್ಜೆನ್ಸಿ ಅಂತ ಎಲ್ಲ ಮಾತಾಡ್ಬೇಕಂತ ಹೇಳಿದಾಗ ಅವರು ಇಲ್ಲ, ನೀನು ಫೋನ್ ಯೂಸ್ ಮಾಡ್ತಾಯಿದೆ ಅಂದ್ಬಿಟ್ಟು ಫಾದರ್ ಹೇಳ್ದ. ಆಮೇಲೆ ರೆಮಿಡಿಯಲ್ ಬುಕ್ ಯಾಕೆ ಕೊಡ್ತಾ ಇರಾ, ಕಾಲೇಜಲ್ಲಿ ಸಿಗ್ತಾ ಇಲ್ಲ, ನಾವು ಅಲ್ಲಿಂದ ಬರ್ಬೇಕಾ ಬುಕ್ ತೊಗೊಳಕ್ಕೆ, ಬುಕ್ ಅಂಗಡಿನೂ ತೆಗ್ದಿರಲ್ಲ ಅವರು ಅಂತ ಕೇಳಿದಾಗ ನೀವು ಕರೆಕ್ಟ್ ಟೈಮ್ಗೆ ಬರಬೇಕು ಅಂತ ಹೇಳ್ತಾರೆ. ಆವಾಗ ಬಂದ್ಬಿಟ್ಟು 50 ರೂಪಾಯಿ ಬುಕ್ಕು ಎಷ್ಟಂತ ತಗೊಳ್ಳೋದು ಸರ್, ನೀವು ಒಂದೊಂದಕ್ಕೂ ಕೊಡ್ತೀರಾ ಬುಕ್ಕು, ಇದು ಸರಿ ಇಲ್ಲ ಹ್ಯಾಂಡ್ ರೈಟಿಂಗ್ ಅಂತ ಚೇಂಜ್ ಮಾಡೋಕ್ಕಂತೀರಾ, ಇದು ಬರೆದ್ರೂ ಇಷ್ಟು ಕೊಡಬೇಕು ಅಷ್ಟು ಕೊಡಬೇಕು ಅಂತ ಹೇಳ್ತಾರೆ. ಆಮೇಲೆ ಆ ಬುಕ್ ಅವರು ಯಾಕೆ ಸರ್ ತೆಗಿಯಲ್ಲ, ಅಂಗಡಿಯಲ್ಲಿ ಯಾಕೆ ಮಾರ್ತೀರಾ, ಇಲ್ಲಿ ಕಾಲೇಜಲ್ಲಿ ಯಾಕೆ ಮಾರಲ್ಲ ಅಂತ ಕೇಳಿದ್ರೆ ಅವೆಲ್ಲ ನೀವು ಕೇಳಂಗಿಲ್ಲ ಅಂದ್ಬಿಟ್ಟು ಕ್ಯಾಬಿನಲ್ಲಿ ಜೋರಾಗಿ ಮಾತಾಡ್ಬಿಟ್ಟು ಹೊಡೆಯೋ ಥರ ನಮ್ಮ ಅಪ್ಪ ಮುಂದೆನೇ ಹೊಡೆಯೋ ಥರ ಬಂದರು. ಆಮೇಲೆ ಕೇಳ್ಬಿಟ್ಟು ಆಮೇಲೆ ಇಲ್ಲ ಗೆಟ್ ಔಟ್ ಗೆಟ್ ಔಟ್ ಅಂತ ಆಚೆ ಕಳಿಸ್ಬಿಟ್ರು, ಮಾತಾಡೋಕೆ ಬಿಟ್ಟಿಲ್ಲ. ಆಮೇಲೆ ತಿರ್ಗಾ ಸಾರಿ ಪರ್ಮಿಷನ್ ಕೇಳ್ಬಿಟ್ಟು ಇಯರ್ ಬ್ಯಾಕೇ ಮಾಡ್ತೀರಾ ಅಂದರೆ ಇಲ್ಲ ಇಲ್ಲಿ ಓದಂಗಿಲ್ಲ ನೀವು ಅಂತ ಎಲ್ಲ ಹೇಳಿದ್ರು. ಫೀಸು ಸರಿ ಆಯಿತು, ಇಷ್ಟು ಬುಕ್ಸ್ ತೊಗೊಂಡಿದ್ದೀರಾ, 15,000 ಕೊಟ್ಟಿದ್ದೀರಿ ಬುಕ್ಸ್ಗೆ, 17,000, ಒಂದು ವರ್ಷದ ಮಾತ್ರ ಬುಕ್ಸ್ ಕೊಡ್ರಿ ಅಂದರೆ ಹಂಗೆಲ್ಲ ಕೊಡೋಕ್ಕಾಗಲ್ಲ, ಎಲ್ಲ ನೀವು 5 ವರ್ಷದ್ದು ಒಂದೇ ಸಲ ತೊಗೊಬೇಕು ಅಂತ ಹೇಳಿದ್ರು. ಯಾಕೆ ತೊಗೊಬೇಕಂದ್ರೆ ಅವನು ನೀವು ಕೇಳಂಗಿಲ್ಲ, ಅವೆಲ್ಲ ನೀವು ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರಬೇಕು ಅಂತ ಬೈದ್ಬಿಟ್ಟು ಸುಮ್ಮನೆ ಹಂಗೆ ಕಳಿಸ್ಬಿಟ್ರು. ಎಲ್ಲ ನಾವು ಏನು ಮಾತಾಡೋಕೆ ಹೋದ್ರೂ ಕಳಿಸಿಲ್ಲ ಅವರು. ನಮ್ಮ ಅಣ್ಣ ಕಸಿನ್ನು, ಅವ್ರು ಲಾಯರ್, ಹೈಕೋರ್ಟ್ ಲಾಯರ್, ಅವ್ರನ್ನ ಕರ್ಕೊಬಂದು ಮಾತಾಡ್ಸಿದ್ಕೆ ಅವ್ರು ಇಟ್ಕೊಂಡು ನೀವು ಲಾಯರ್ ಆಗಿರ್ಬೋದು, ಆದರೆ ನನ್ನ ಫಾದರು, ನಮಗೂ ಬೇಜಾನ್ ಕೆಲಸ ಇರುತ್ತೆ, ತುಂಬ ಕೆಲಸ ಇರುತ್ತೆ, ಹಿಂಗೆಲ್ಲ.
ನಮ್ಮ ಹರಿರಾಮ್ ಅವರು ಮತ್ತು BPS ಸಂಘಟನೆ ಇವರ ಒಂದು ಏನು ಹೇಳ್ತಾ ಇದ್ದೀವಿ ಅಂದರೆ, ಈ ಕ್ರೈಸ್ಟ್ ಅಕಾಡೆಮಿ ಯಾವುದು ಒಂದು ಉತ್ತಮವಾದ ಶಿಕ್ಷಣ ಕೊಡಬೇಕು, ಯಾವುದು ಮಕ್ಕಳಿಗೆ ಒಂದು ವಿಚಾರ ಹೇಳ್ಕೊಡ್ಬೇಕು, ಯಾವುದು ಒಂದು ಒಳ್ಳೆ ಆತ್ಮಸ್ಥೈರ್ಯ ಕೊಡಬೇಕು, ಅವರೇ ಇಲ್ಲಿ ಒಂದು ಭಯದ ವಾತಾವರಣ ಹುಟ್ಟಾಕಿದ್ದಾರೆ. ಅವರೇ ಮಕ್ಕಳನ್ನ ಕುಗ್ಗಿಸ್ತಾ ಇದ್ದಾರೆ, ಶಿಕ್ಷಣದಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿಯ ಬರೀ ಶಿಕ್ಷಣದ ವ್ಯಾಪಾರೀಕರಣ ಮಾತ್ರ ಅಲ್ಲ, ಇದು ಒಂದು ಅನೈತಿಕ ಮತ್ತು ಕಾನೂನು ಬಾಹಿರ ಕೆಲಸಗಳು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಸೊ ಇದು ಒಂದು ನಿಜವಾಗ್ಲೂ ಒಂದು ದೊಡ್ಡ ಪ್ರಮಾಣದ ಅನ್ಯಾಯ. ಈ ಅನ್ಯಾಯ ಖಂಡಿಸಕ್ಕೆ BPS ಒಂದು ಹರಿರಾಮರು ಮತ್ತು ಅವ್ರ ತಂಡದ ಜೊತೆ ನಾನು ಕೂಡ ಸೇರ್ಕೊಂಡಿದ್ದೀನಿ. ಬಹಳ ಮುಖ್ಯವಾಗಿ ಇದು ಒಂದು ಕಾನೂನು ಸಂಸ್ಥೆ, ಕಾನೂನು ವಿಶ್ವವಿದ್ಯಾಲಯ ಅಂತ ಹೇಳ್ತಾರೆ. ಕಾನೂನಲ್ಲಿ ಏನಂದ್ರೆ ನ್ಯಾಯ ಕೊಡಬೇಕು, ಇತಿಹಾಸ ತಪ್ಪುಗಳು ಸರಿ ಮಾಡಬೇಕು. ಇವರೇ ಕಾನೂನನ್ನ ಉಲ್ಲಂಘನೆ ಮಾಡ್ತಿರೋದು. ಇವರೇ ಕಾನೂನನ್ನ ಏನ್ ಮಾಡಬೇಕು ಅದನ್ನ ಮಾಡಬಾರದನ್ನ ಮಾಡಿ ನಿಜವಾಗ್ಲೂ ಹೇಳ್ಬೇಕು, ಇವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು ಹೊರತು ಇವ್ರ ಕಾನೂನು ಹೇಳ್ಕೊಳ್ಳೋಕೆ ಯಾವ ಯೋಗ್ಯತೆ ಇಲ್ಲ. ಮತ್ತೆ ವಿಶೇಷ ಅಂದ್ರೆ ವಿಪರ್ಯಾಸ ಮತ್ತು ದುರಂತ ಏನಾದ್ರೆ ಇದರ ಹೆಸರು ಕ್ರೈಸ್ಟ್ ಅಕಾಡೆಮಿ ಅಂತ. ಯೇಸು ಕ್ರಿಸ್ತ ಅನ್ನು ನಾವು ಕೇಳಿದೀವಿ, ಅವರ ಒಂದು ಪ್ರೀತಿ, ವಿಶ್ವಾಸ, ರಿಡೆಂಪ್ಷನ್ ಬಗ್ಗೆ, ಸೇವೆ ಬಗ್ಗೆ ಅದೆಲ್ಲ ಕೇಳಿದೀವಿ. ಆದರೆ ಇವತ್ತಿನ ದಿನ ಅವರೆಲ್ಲ ಒಂದ್ ಕಡೆ ಯೇಸು ಕ್ರಿಸ್ತನ ಕೆಲಸ ಮಾಡೋಕ್ಕಿಂತ ಪಾನ್ಷಿಯಸ್ ಪೈಲಟ್ ಜೂಡಸ್ ಇನ್ನ ಕೆಲಸ ಎಲ್ಲೋ ಒಂದ್ ಕಡೆ ಎದ್ದು ಕಾಣ್ತಾ ಇದೆ. ಯಾರಾದ್ರೂ ನಿಜವಾಗ್ಲೂ ಯೇಸು ಕ್ರಿಸ್ತನ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮಂತ ಅಂಬೇಡ್ಕರ್ ವಾದಿಗಳು, ಪೆರಿಯಾರ್ ವಾದಿಗಳು, ಸಂವಿಧಾನ ಎತ್ತಿ ಹಿಡಿಯೋರು, ನಾವು ಒಂದು ರೀತಿ ಈ ಅನ್ಯಾಯನ ಖಂಡಿಸೋದೇ ನಿಜವಾಗ್ಲೂ ಯೇಸು.
ಇಲ್ಲಂತ ಆಗೋಂಥ ಕೆಲಸಗಳು ಒಂದಲ್ಲ ಎರಡಲ್ಲ, ಸುಮಾರು ಹಗರಣಗಳವೆ, ಸುಮಾರು ಬೇಜವಾಬ್ದಾರಿ ಫಾದರ್ಗಳು ಮಾಡ್ತಾವ್ರೆ. ಆಮೇಲೆ ಇಲ್ಲಿ ಹೆಚ್ಚೆಚ್ಚು ಹೇಳ್ತೀನಿ ಅಂದ್ರೆ, ಇಲ್ಲಿ ಕನ್ನಡದವ್ರು ಇಲ್ಲ, ಕನ್ನಡ ಟೀಚರ್ಗಳು ಎಷ್ಟು ಜನ ಇದ್ದಾರೆ, ಕನ್ನಡ ಫಾದರ್ಗಳು ಎಷ್ಟು ಜನ ಇದ್ದಾರೆ. ಇಲ್ಲಿ ಕನ್ನಡ ಅನ್ನೋದಕ್ಕೆ ಆದ್ಯತೆನೇ ಕೊಡ್ತಾ ಇಲ್ಲ. ಇದು ಕರ್ನಾಟಕನೋ ಇಲ್ಲ ಕೇರಳನ ಅಂತ ಗೊತ್ತಾಗ್ತಾ ಇಲ್ಲ. ಇದು ಫಸ್ಟ್ ಉಳುವಳ್ಳಿ ಅಂತ ಇತ್ತು, ಈಗ ಉಳುವಳ್ಳಿ ಅಂತ ಬರಲ್ಲ. ಗೂಗಲಲ್ಲಿ ಉಳುವಳ್ಳಿ ಅಂತ ಹೊಡೆದ್ರೆ ಬರ್ತೈತಿ. ಈಗ ಕೃಷ್ಣನಗರ್ ಉಳುವಳ್ಳಿ ಅಂತ ಮಾಡ್ಬೇಕಿಲ್ಲಿ. ಇದನ್ನೆಲ್ಲಾನು ಹೋಗ್ಲಾಡಿಸ್ಬೇಕು. ನಿಜಕ್ಕೂ ಹೇಳ್ತಾ ಇದ್ವಿ, ಇಲ್ಲೆಲ್ಲ ಇಲ್ಲಿ ಸುಮಾರು ಹಗರಣಗಳ.
ಏನು ಉಳ್ಳಳ್ಳಿ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರ್ತಕ್ಕಂಥ ಉಳ್ಳಳ್ಳಿಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ Christ Academy Institute of Law ಅನ್ನುವಂಥ ಒಂದು ಶಿಕ್ಷಣ ಸಂಸ್ಥೆ ಇದೆ. ಇಲ್ಲಿ ಕಾನೂನು ಪದವಿ ಲಾ ಡಿಗ್ರಿ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಇತರೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಮಸ್ಯೆಗಳಿದ್ದು, ಈ ಸಮಸ್ಯೆಗಳಿಗೆ ಮೂಲ ಕಾರಣ ಈ ಕಾಲೇಜಿನ ಪ್ರಾಂಶುಪಾಲರು ಮತ್ತು ವೈಸ್ ಪ್ರಾಂಶುಪಾಲರಾಗಿರ್ತಕ್ಕಂಥ ಡೇವಿಸ್ ಪನಾದನ್ ಹಾಗೆ ವೈಸ್ ಪ್ರಾಂಶುಪಾಲ್ ಆಗಿರ್ತಕ್ಕಂಥ ಸಿನಿ ಜಾನ್ ಅಂತಕ್ಕಂಥ ಇಬ್ಬರು ಎಂಥ ಎಡವಟ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ಯಾವ ಕಾಲೇಜು ಯಾವ ವಿಶ್ವವಿದ್ಯಾನಿಲಯಗಳಿರ್ತ ಇಲ್ಲದೆ ಇರ್ತಕ್ಕಂಥ ಒಂದು ರೆಮಿಡಿಯಲ್ ಅನ್ನುವಂಥ ಒಂದು ಸಿಸ್ಟಮ್ ತಗೊಂಬಂದು ಅದರ ಮುಖಾಂತರ ಮಕ್ಕಳು ಏನಾದರೂ ತಪ್ಪು ಮಾಡಿದ್ರೆ, ಏನು ತಪ್ಪು ಮಾಡಿದ್ರೆ ಅಂದರೆ ಅವ್ರದ್ದೊಂದು 32ರಿಂದ 35 ಪಟ್ಟಿ ಇದೆ ಅಂತ ಅವರು 35 ಕಾರಣಗಳು. ಏನು ಕಾರಣಗಳಂದರೆ, ಕಾರಿಡಾರಲ್ಲಿ ಓಡಾಡಂಗಿಲ್ಲ, ಕ್ಯಾಂಟೀನಲ್ಲಿ ಕುತ್ಕೊಳ್ಳೋಂಗಿಲ್ಲ, ಗ್ರೌಂಡಲ್ಲಿ ಕುತ್ಕೊಳ್ಳೋಂಗಿಲ್ಲ, ಕ್ಯಾಂಟೀನಲ್ಲಿ ಹೋಗಿ ಕುತ್ಕೊಂಡು ಏನೋ ಕ್ಲಾಸ್ ರೂಮ್ ಟೈಮಲ್ಲಿ ಊಟ ತಿಂಡಿ ಮಾಡೋಂಗಿಲ್ಲ, ಈ ಥರ ಸಿಲ್ಲಿ ಸಿಲ್ಲಿ ರೀಸನ್ಸು, ಒಬ್ಬರ ಜೊತೆ ಒಬ್ರು ನಿಂತ್ಕೊಂಡು ಮಾತಾಡೋಂಗಿಲ್ಲ, ಈ ಥರ 35 ಕಾರಣಗಳಿದಾವಂತೆ.
ಮತ್ತೆ ಕ್ಲಾಸ್ ರೂಮಲ್ಲಿ ಲೈಟು ಫ್ಯಾನ್, ಇವು ಕ್ಲಾಸ್ ಮುಗಿದ ಮೇಲೆ ಲೈಟು ಫ್ಯಾನು ಆಫ್ ಮಾಡದೆ ಹಂಗೆ ಹೋಗಿದ್ರೆ ಇಡೀ ಕ್ಲಾಸ್ಗೆ ರೆಮಿಡಿ. ಅಂದ್ರೆ ರೆಮಿಡಿಯಲ್ಲಿ ಏನಂದ್ರೆ ಒಂದು ಪುಸ್ತಕ, 40 ಪುಟಗಳ ಪುಸ್ತಕ ತಗೊಂಡು ಈ ಪ್ರಿನ್ಸಿಪಾಲ್ನ ತಮ್ಮನೋ ಅಣ್ಣನೋ ರೋಸಾ ಸ್ಟೋರ್ಸ್ ಅಂತ ಒಂದು ಅಂಗಡಿ ಇಟ್ಟಿದ್ದಾರೆ, ಅಲ್ಲೇ ಆ ಪುಸ್ತಕ ತಗೋಬೇಕು, ಇನ್ನೆಲ್ಲೂ ಸಿಗಲ್ಲ ಪುಸ್ತಕ. ಹಾಗೆ ಆ ಪುಸ್ತಕ ತಗೊಂಡು 40 ಪುಟಗಳಷ್ಟು ಇವರು ಪನಿಷ್ಮೆಂಟ್ ಬರಿಬೇಕು ಏನೋ ಒಂದು ತಗೊಂಡು. ನೋಡಿ ಈ ಪುಸ್ತಕ ಇದು ನೋಡಿ, ಇದು ಆ ರೋಸಾ ಸ್ಟೋರ್ಸ್ ಅನ್ನೋದ್ರಲ್ಲಿ ಬಿಟ್ರೆ ಇನ್ನೆಲ್ಲೂ ಸಿಗೋದಿಲ್ಲ ಈ ಪುಸ್ತಕ, ಎಲ್ಲೂ ಸಿಗಲ್ವಂತೆ ಇದು. ಸೊ ಅಲ್ಲಿ 40ರಿಂದ 50 ರೂಪಾಯಿ ಕೊಟ್ಟು ಪುಸ್ತಕ ತಗೋಬೇಕು, ಇದರಲ್ಲಿ ಬರಿಬೇಕು ಅವ್ರು ಪನಿಷ್ಮೆಂಟ್, ಅವ್ರೇನೋ ಕೊಡ್ತಾರೆ ಅದನ್ನ ಬರಿಬೇಕು. ಆದ್ರೆ ದುರಂತ ಏನಪ್ಪ ಅಂದ್ರೆ ಈಗ ಬರಿಬೇಕಲ್ವಾ, ಬರೆಯೋ ವಿದ್ಯಾರ್ಥಿ ಇದನ್ನ ಮುಗಿಸೋವರೆಗೂ ಕ್ಲಾಸಿಗೆ ಹೋಗೋಲ್ವಂತೆ. ಈಗ ಆಯ್ತು, ಒಂದು ರೆಮಿಡಿಯಲ್ಲಿ ಕೊಡ್ತಾರೆ, ಇವನು ಆಚೆ ಬಂದು ಉದಾಹರಣೆಗೆ ಯಾರ ಹತ್ರ ವಿದ್ಯಾರ್ಥಿ ಹತ್ರ ಮಾತಾಡ್ತಾ ಇರ್ತಾರೆ ಅಂತ ಕಡೆ, ಮತ್ತೆ ಇನ್ನೊಂದು ರೆಮಿಡಿ, ಅಂದ್ರೆ ಒಂದೇ ದಿನದಲ್ಲಿ ಎರಡು ರೆಮಿಡಿ. ಈಗ ಆಯ್ತು, ಎರಡು ರೆಮಿಡಿ ತಗೊಂಡು ಆಯ್ತು ಸರ್ ಬರೀತೀನಿ ಅಂತ ಹೋಗ್ತಾನೆ, ಹೋಗಿ ಬೇಜಾರಾಗಿ ಕೂತ್ಕೋತಾನೆ, ಕ್ಯಾಂಟೀನಲ್ಲಿ ಕೂತ್ಕೊಂಡು ಟೀನೋ ಕಾಫಿನೋ ಕುಡ್ಕೊಂಡು ಕೂತಿರ್ತಾನೆ. ಅಲ್ಲಿ ಮತ್ತೆ ಡಿಸಿಪ್ಲಿನ್ ಕಮಿಟಿ ನೋಡ್ಬಿಟ್ರೆ ಮತ್ತೆ ಇನ್ನೊಂದು ರೆಮಿಡಿ, ಅಂದ್ರೆ ಒಂದೇ ದಿನದಲ್ಲಿ 3 ರೆಮಿಡಿ ಆಗುತ್ತೆ. ಒಂದು ದಿನದಲ್ಲಿ 120 ಪೇಜ್ಗಳು ಪುಟಗಳು ಮಕ್ಕಳು ಹೆಂಗ್ ಬರೀತಾರೆ? ಮತ್ತೆ ಅದು ಮುಗಿಸೋವರೆಗೂ ಕ್ಲಾಸ್ ರೂಮ್ಗೆ ಹೋಗಂಗಿಲ್ವಂತೆ. ಕ್ಲಾಸ್ ರೂಮ್ ಹೋಗೋಕೆ ಕುತ್ಕೊಂಡ್ರೆ ಆ ಡಿಸಿಪ್ಲಿನ್ ಕಮಿಟಿಯವ್ರು ಬಂದು ಇವ್ರನ್ನ ಆಚೆ ಕಳಿಸ್ತಾರೆ. ಹಿಂಗೆ ಮಾಡಿ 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 ಇವ್ರು ಏನ್ ಮಾಡಿದ್ದಾರೆ, ಕೃತಕವಾಗಿ ಬೇಕು ಅಂತಲೇ ಇವ್ರಿಗೆ ಅಟೆಂಡೆನ್ಸ್ ಶಾರ್ಟೇಜ್ ಅನ್ನ ಮಾಡಿದ್ದಾರೆ. ಅಟೆಂಡೆನ್ಸ್ ಶಾರ್ಟೇಜ್ ಮಾಡಿದ್ದಾರೆ. ಶಾರ್ಟೇಜ್ ಮಾಡಿ ಈಗ ಶಾರ್ಟೇಜ್ ಇಲ್ಲ, ಶಾರ್ಟೇಜ್ ಇದೆ ಅಂತೇಳಿ ಅವ್ರಿಗೆ ಎಕ್ಸಾಮ್ನ ಬರೆಯೋದಕ್ಕೆ ಕೂರಿಸ್ತಾ ಇಲ್ಲ. ದುರಂತ ಏನಂದ್ರೆ, ಈಗ ಎಕ್ಸಾಮ್ ಶಾರ್ಟೇಜ್ ಇದೆ ಅಂದ್ರೆ, ಅಂತದ್ದು ಅಟೆಂಡೆನ್ಸ್ ಶಾರ್ಟೇಜ್ ಅಂದ್ರೆ ಮೊದಲೇ ಹೇಳ್ಬೇಕಿತ್ತು ಅವ್ರಿಗೆ, ಪೇರೆಂಟ್ಸ್ ಕೇಳಬೇಕಾಗಿತ್ತು, ಯೂನಿವರ್ಸಿಟಿ ಗಮನ ತರಬೇಕಾಗಿತ್ತು. ಇಲ್ಲ, ಇವ್ರ ಕೈಯಲ್ಲಿ ಎಕ್ಸಾಮ್ ಫೀಸ್ ಕಟ್ಸ್ಕೊಂಡಿದ್ದಾರೆ, ಇವ್ರ ಕೈಯಲ್ಲಿ ಅಪ್ಲಿಕೇಶನ್ ಫಿಲ್ಅಪ್ ಮಾಡ್ಕೊಂಡಿದ್ದಾರೆ, ಅದು ಯೂನಿವರ್ಸಿಟಿ ಕಳಿಸಿದ್ದಾರೆ, ಯೂನಿವರ್ಸಿಟಿ ಅದಕ್ಕೆ ತಕ್ಕಂತೆ ಹಾಲ್ ಟಿಕೆಟ್ಸ್ ಅನ್ನು ಕಾಲೇಜಿಗೆ ಕಳಿಸ್ಕೊಟ್ಟಿದ್ದಾರೆ. ಹಾಲ್ ಟಿಕೆಟ್ಗಳನ್ನ ಪ್ರಿನ್ಸಿಪಾಲ್ರು ತಮ್ಮ ಡ್ರಾಯರ್ ಅಲ್ಲಿ ಇಟ್ಕೊಂಡು ಮಕ್ಕಳಿಗೆ ಹಾಲ್ ಟಿಕೆಟ್ ಕೊಡ್ದೇನೆ ಎಕ್ಸಾಮ್ಗೆ ಕೂರಿಸಿಲ್ಲ. ನಿನ್ನೆವರೆಗೂ ಕೂಡ ನೋಟಿಸ್ ಬೋರ್ಡ್ ಅಲ್ಲಿ ಯಾರ್ಯಾರಿಗೆ ಹಾಲ್ ಟಿಕೆಟ್ ಬಂದಿದೆ ಅಂತ ಲಿಸ್ಟ್ ಇದೆ. ನಾವು ನಿನ್ನೆ ಹೋಗಿ ಯಾರೋ ವಿದ್ಯಾರ್ಥಿ ಮುಖಾಂತರ ಫೋಟೋ ಇಟ್ಕೊಂಡ್ ಬಂದ ನಂತರ ನೋಡಿ ಇಲ್ಲಿದೆ, ಅದು ಫಸ್ಟಲ್ಲಿ ಅಲ್ಲ, ಇನ್ನೊಂದು ಇದು ಬರ್ದಿರಿಲ್ವಲ್ಲ. ಫಸ್ಟ್ ನೋಡಿದಾಗ ನಾವು ಇಟ್ಕೊಪ್ಪ, ಇದು ನೋಡಿ, ಇದು not eligible ಅಂತ ಇದೆಯಲ್ಲ, ಇದಿರ್ಲಿಲ್ಲ ನಾವು ತಗೊಂಬಂದಾಗ. ನಾವು ಯಾವಾಗ ಅದನ್ನ ಫೋಟೋ ಹಿಡಿದು ಫೇಸ್ಬುಕ್ ಅಲ್ಲಿ ಹಾಕಿದ್ವು ಅವಾಗ ಮತ್ತೆ ನೋಡಿ ನೋಡಿ ಎಲ್ಲ ಕಡೆ ಪ್ರಿಂಟ್ ಆಗಿದೆ, ಇದು ಮಾತ್ರ ಕೈಯಲ್ಲಿ ಬರ್ದಿರೋದಿಲ್ಲ not eligible ಅಂತ. ಅಂದ್ರೆ ಹಾಲ್ ಟಿಕೆಟ್ಸ್ ಬಂದಿದ್ರು ಕೂಡ ಇವರು ಅಲ್ಲಿ ಹಾಲ್ ಟಿಕೆಟ್ ಕೊಡದೇ ಇರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಒಂದು ಆಯ್ತಪ್ಪ, ಹಾಲ್ ಟಿಕೆಟ್ ಯಾರ್ಯಾರ ಮಕ್ಕಳಿಗೆ ಶಾರ್ಟೇಜ್ ಎಲ್ರಿಗೂ ಕೊಡ್ಬೇಕು ತಾನೆ. ಉದಾಹರಣೆಗೆ ಹೇಳ್ತೀನಿ ನಾನು ನೋಡಿ, ಇದೇ ಕಾಲೇಜಲ್ಲಿ ಒಬ್ಬ ಆರ್ಯನ್ ಅಂತ ಹುಡುಗ ಇದ್ದಾನೆ. ಏನೋ ಹೆಸರು? ಆರ್ಯನ್ ಹ್ಯಾರಿಸ್ ಅಂತ. ಈತ ಕೇರಳದ ಒಬ್ಬ, ನೋಡಿ ನನ್ನ ಹತ್ರ ದಾಖಲಿದೆ, ನಾನು ದಾಖಲಿಲ್ಲದೆ ಏನು ಮಾತಾಡಲ್ಲ, ಎಲ್ಲ ದಾಖಲೆಗಳಿದ್ದಾವೆ. ಈತ ಒಬ್ಬ ಕೇರಳದ MP ಮಗ, ಸಂಸತ್ ಸದಸ್ಯನ ಮಗ. ಈತನಿಗೆ ನೋಡಿ 21% ಇರುತ್ತೆ, 21% ಇರುತ್ತೆ ಅಟೆಂಡೆನ್ಸು. ಅದನ್ನ ಇವನಿಗೆ ಎಷ್ಟು 120 ಓಡಿ. ಓಡಿ ಅಂದ್ರೆ ಏನಪ್ಪ ಅಂದ್ರೆ, ಒಬ್ಬ ವಿದ್ಯಾರ್ಥಿಗೆ ಅವನೇನಾದ್ರೂ ಕಾಂಪಿಟೇಷನು ಅಥವಾ ಬೇರೆ ಕಾಲೇಜ್ಗೆ ಏನಾದ್ರು ಇದು ಇದ್ದಾಗ ಹೋಗ್ತಾನಲ್ಲ, ಅದಕ್ಕೆ ಓಡಿ ಅಂದ್ರೆ ಅದು ಅಟೆಂಡೆನ್ಸ್ ಕೊಡ್ತಾರೆ. ಒಂದು ವಿದ್ಯಾರ್ಥಿಗೆ ಮಿತಿ ಇರೋದು ಎಷ್ಟಪ್ಪ ಅಂದ್ರೆ ಬರೀ 9 ಓಡಿಗಳು. ದುರಂತ ಏನ್ ಗೊತ್ತಾ, ಇವನಿಗೆ ಆರ್ಯನ್ ಅನ್ನೋವನಿಗೆ ನೋಡಿ, ಆರ್ಯನ್ ಅನ್ನೋನಿಗೆ 221 ಓಡಿ ಕೊಡ್ತಾರೆ.
ಒಂದು ವಿದ್ಯಾರ್ಥಿಗೆ ಎಷ್ಟು ಓಡಿ ಇರೋದು ಮ್ಯಾಕ್ಸಿಮಮ್? 9. ಆದ್ರೆ ಇವನೊಬ್ಬ MP Malayali ಅನ್ನೋ ಕಾರಣಕ್ಕೆ ನೋಡಿ 221 ಓಡಿ ಕೊಟ್ಟು 21% ಇದ್ದ ಅಟೆಂಡೆನ್ಸ್ನ 75%ಕ್ಕೆ, 69-70% ಏರಿಸ್ತಾರೆ. ಅಂದ್ರೆ ಇವ್ರಿಗೆ ಅಟೆಂಡೆನ್ಸ್ ಎಲ್ಲ ಪ್ರಾಬ್ಲಮ್ಮು, ಅಟೆಂಡೆನ್ಸ್ ಎಲ್ಲ ಪ್ರಾಬ್ಲಮ್, ತಾರತಮ್ಯ, ಕನ್ನಡಿಗರು ಮಲಯಾಳಿಗಳನ್ನೋ ತಾರತಮ್ಯ. ಹೀಗೆ ಆಮೇಲೆ ಇಲ್ಲಿ ಕೆಲಸ ಮಾಡುವಂಥ ಏನು ಕ್ಲಾಸ್ 4 ಎಂಪ್ಲಾಯ್ಗಳಿದ್ದಾರೆ, ಬೆಳಗ್ಗೆ ಬಂದು ಕ್ರಿಶ್ಚಿಯನ್
ಸಂಘದಿಂದ ಇವತ್ತೇನು ಪ್ರತಿಭಟನೆ ಇಟ್ಕೊಂಡಿದ್ದಾರೆ, ತುಂಬಾ ತುಂಬಾ ಪೇರೆಂಟ್ಸ್ಗಾಗಿರ್ಬೋದು, ಸ್ಟೂಡೆಂಟ್ಗಾಗಿರ್ಬೋದು ತುಂಬಾ ಅನ್ಯಾಯ ಆಗಿದೆ. ಇದು ಏನು ಕ್ರೈಸ್ಟ್ ಅಕಾಡೆಮಿ ಸ್ಕೂಲ್ ಇದೆ, ಸ್ಕೂಲು ಮತ್ತೆ ಕಾಲೇಜ್ ಇದೆಯೋ, ಇದು ಒಂದು ಬಿಸ್ನೆಸ್ ತರ ಇಟ್ಕೊಂಡಿದ್ದಾರೆ. ಎಲ್ಲ ರೀತಿಯಲ್ಲಿ ಒಳಗಡೆ ಬೇರೆ ಬೇರೆ ತರ ವ್ಯವಹಾರ ನಡೀತಾ ಇದೆ. ಆಮೇಲೆ ಇಲ್ಲಿ ಮೇನ್ ಬಂದು ಕ್ರಿಸ್ಟಿಯನ್ಸ್ ಮತ್ತೆ ಮಲಯಾಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದು. ಲೋಕಲ್ ಅಲ್ಲಿ ಇರೋರು ನಮ್ಗೆ ಯಾರೇ ಆಗಿರ್ಬೋದು, ಬೇರೆ ಬೇರೆ ಕ್ಯಾಸ್ಟ್ ಆಗಿ 85-90% ಇದ್ರೂ ಸೀಟ್ಗಳು ಕೊಡಲ್ಲ. ಅಲ್ಲಿ ಕೆಲವರು ಲೇಡೀಸ್ಗಳನ್ನೆಲ್ಲ ಇಟ್ಕೊಂಡು ಬೇರೆ ಬೇರೆ ಫಾದರ್ಗಳಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಅಷ್ಟೇ ಬೇರೆ ಬೇರೆ ಥರ ವ್ಯವಹಾರ ಮಾಡಿಕೊಂಡು ಇದನ್ನ ಬಿಸ್ನೆಸ್ ಥರ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ನಾವು ಕೇಳ್ಕೊಳ್ಳೋದಿಷ್ಟೇ, ಇವಾಗ ಇವತ್ತು ಇಷ್ಟು ಈ ಮಟ್ಟಕ್ಕಾಗಿದೆ, ಮುಂದಿನ ದೊಡ್ಡ ಮಟ್ಟದಲ್ಲಿ ಆಗ್ಬಾರ್ದು. ಇದಕ್ಕೆ ಖಂಡಿಸಿ ಇವ್ರಿಗೆ ಎಲ್ಲರಿಗೂ ನಾವು ಸೀಟ್ ಕೊಡಬೇಕು, ಎಲ್ಲರಿಗೂ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು. ಮಕ್ಕಳಿಗೆ ಯಾವುದೇ ಮಕ್ಕಳಿಗೆ ಸ್ಟೂಡೆಂಟ್ಗೆ ಪನಿಷ್ ತೊಂದರೆ ಆಗ್ದಿರಂಗೆ ದಯವಿಟ್ಟು ಇದನ್ನ ಇವತ್ತೇ ಖಂಡಿಸ್ಬೇಕಂತ ನಾವೆಲ್ಲ ಮುಂದೆ ಬಂದಿದ್ದೀವಿ.
ಅದರ ಜೊತೆಯಲ್ಲೇ ಇಲ್ಲಿರ್ತಕ್ಕಂಥ ಹಲವಾರು ಏನು ಕಾರ್ಮಿಕರಿದ್ದಾರೆ, ಅಲ್ಲಿ ಒಳಗಡೆ ಕೆಲಸ ಮಾಡ್ತಿರ್ತಕ್ಕಂಥವ್ರು ಹಲವಾರು ಹೆಣ್ಣು ಮಕ್ಕಳು ಏನಾದರೂ ಬಳೆಗಳನ್ನು ಅಥವಾ ಏನು ಬಟ್ಟುಗಳನ್ನು ಇಟ್ಟು ಹೋದಾಗ ಅವರನ್ನು ಮೇಲೆ ದೌರ್ಜನ್ಯ ಏರಿ ಆ ಬಟ್ಟುಗಳನ್ನು ಮತ್ತು ಇದನ್ನು ಬಳೆಯನ್ನು ತೆಗೆಸುವಂಥ ನಿಟ್ಟಿನಲ್ಲಿ ಈ ಆಡಳಿತ ಮಂಡಳಿ ಒತ್ತಡವನ್ನು ಹೇರ್ತಿದೆ. ಅದರ ಜೊತೆಯಲ್ಲೇ ಇಲ್ಲಿರ್ತಕ್ಕಂಥ ಡ್ರೈವರ್ಸು ಏನಿದ್ದಾರೆ, ಡ್ರೈವರ್ಸ್ಗಳು ಪಾಪ ಯಾವುದೇ ಒಂದು ಸಮಯದಲ್ಲಿ ಈ ಸಣ್ಣ ಅವರಿಂದ ಏನಾದರೂ ತಪ್ಪುಗಳಾದರೆ ಅವರ ಪೇಮೆಂಟ್ಗಳನ್ನು ಕಡಿತ ಮಾಡುತ್ತಂಥ ಕೆಲಸಗಳು ಕೂಡ ಇವತ್ತು ಈ ಆಡಳಿತ ಮಂಡಳಿ ನಡೆಸ್ತಾ ಇದೆ. ಇದರಲ್ಲಿ ನನ್ನ ರಿಲೇಟಿವ್ ಕೂಡ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಮಾನಸಿಕವಾಗಿ ತುಂಬ ಒತ್ತಡವನ್ನು ಹೇರ್ತಿದ್ದಾರೆ. ಅಲ್ಲಿ ಅವರೇನಾದರೂ ಹಿಂದೂ ದೇವರುಗಳ ಬರೀ ಅವರ ಹೆಸರನ್ನ ಹೇಳಿದ್ರೆ ಇವತ್ತು ಆ ಕೆಲಸದಿಂದ ಕಿತ್ತು ಆಚೆ ಕಳಿಸುವಂಥ ಕೆಲಸ ಕೂಡ ಇವತ್ತು ಈ ಕ್ರೈಸ್ಟ್ ಅಕಾಡೆಮಿ ಆಡಳಿತ ಮಂಡಳಿ ನಡೆಸ್ತಾ ಇದೆ. ಇದು ನಿಜವಾಗ್ಲೂ ಕೂಡ.